Hi friends, welcome back to my channel. ರಡ್ಡು ದಿನ ಮಸ್ತ್ ಬರ್ಸತೆ. ಗುರುವಾರ, ಶುಕ್ರವಾರ, ಮೊನ್ನೆ ಚೌತಿಗೆ ರಜೆ ತಿಕ್ಕುದನ ಜೋಕ್ಲೆಗ್. ಚೌತಿರ್ದು ಬೊಕ್ಕ ಇನಿ ಮುಟ್ಟಲ ರಜೆ. ಇನಿ 10th ಮುಟ್ಟದ ಜೋಕ್ಲೆಗ್ ರಜೆ. ಕಾಲೇಜಿದಕ್ಲೆಗ್ ಕಾಲೇಜ್ ಉಂಡು, ಅಂಚ ಕಾಲೇಜಿದ ಜೋಕ್ಲು ಪೋತೆರ್. ಅಂಚ ವರ್ಷನಕ್ಲೆಗ್ ರಜೆ ಆಯ್ತು. ಡ್ಯಾನ್ಸ್ ಕ್ಲಾಸಿಗೆ ಪೋತೆ. ಇತ್ತೆ ಇನಿ ಒಂಚೂರು ಬೊಲ್ಕಿರಿ. ಇನಿ ರಜೆ ಬೊಡ್ಚಿತ್ತನ್ ಜೋಕ್ಲೆಗ್, ವೇಸ್ಟ್ ಆಂಡ್ ರಜೆ. ಕೋಡೆಲ್ಲ ಮಧ್ಯಾಹ್ನ ಮುಟ್ಟ ಒಂತೆ ಬೊಲ್ಕಿರ, ಮಧ್ಯಾಹ್ನ ಬೊಕ್ಕನೆ ಬರ್ಸ. ಇನಿ ಇತ್ತೆ ಒಂತೆ ಬೊಲ್ಕಿರುಂಡು, ಒಂತೆ ಒಂತೆ ಕುಂಟುದ ಪಸೆ ಮಾತ ಆಜಿಂಡ್. ಎನ್ನ ಪಾಟಡ್ ಪೂ ಆತುಂಡು ನೆಲ ಗುಲಾಬಿ ಎಂಡ ಮಸ್ತ್ ಕಲ್ಲರ್ದ ಇತ್ತುಂಡು. ಈ ಸರ್ತಿದ ಬರ್ಸ ಕಲ್ಪ ಎದುರು ದೀತಿನ ಪಾಟಡ್ದು ಪೂರಾ ಹಾಳಾದ್ ಪೋಂಡು. ಅವು ಫ್ಲವರ್ ತೂಪಾವೆ ನಿಕ್ಲೆಗ್. ಉಂದೆಂದು ವೈಟ್ಡ್ ಉಂದು ಎಂಕ್ ಎನ್ನ ಮಂಜೇಶ್ವರದ ಅಕ್ಕ ಕೊರ್ತೀನಿ ವೈಟ್ಡ್. ಅಂಚನೆ ನೆಟ್ ಬೇತೆ ಕಲರ್ದ ಇತ್ತುಂಡು, ಐಟ್ ಆತುಜಿ. ಅಂಚನೆ ಉಂದೆಟ್ ಈ ಪಾಟ್ ಅಲ್ಪ ದಂಡೆಡ್ ಇತ್ತುಂಡು. ನೆತ್ತ ಪೂರ ಕರಾದೆ ಪೋಂಡು ಬರ್ಸಾಗ್. ಈ ಗೋಣಿಡುಂಡು, ಉಂದುಲ ವೈಟ್ಡೆ. ದೈ ಪೂರ ಹಾಳು. ಎನ್ನ ಬ್ರಹ್ಮ ಕಮಲದ ಅಂಚನೆ ಮಂಜಲಾತುಂಡು ಇರೆ. ದಾದೆಕ್ಕಿಂಚ ಆತಿನ ಗೊತ್ತುಜ್ಜಿ, ಮಂಜಲಾತುಂಡು. ಬರ್ಸ ಜಾಸ್ತಿ ಬತ್ತದ ಅತ್ ಬರ್ಸದೊಟ್ಟಿಗೆ ಮುರಣಿ ದೊಂಬಿತ್ತುಂಡು ಜಾಸ್ತಿ, ಆ ದೊಂಬುಗಂದು ಗೊತ್ತುಜ್ಜಿ. ವಾ ಇನಿ ತೂಯಿನಿ ಅನ್ ಕುಡೊಂಜಿ ಮೊಗ್ಗೆ ಉಂಡು. ಇತ್ತೆನೆ ತೂಯಿನಿ, ಈತ್ ಮಲ್ಲ ಆತುಂಡು ಮುಗ್ಗೆ. ಒಂಜಿ ಮುಗ್ಗೆ ಆತುಂಡು. ಒಂಜಿನ ಒಂಜಿ ಅರಾಳು ಗೊತ್ತಿಜ್ಜೋ ಮುಗ್ಗೆ ಆತಿಂದು. ತಿರ್ತುಡ್ಲ ಪೂರ ಆತುಂಡು. ಉಂದು ಬ್ರಹ್ಮಕಮಲ ನಡಿಯರೆ ಸುಲಭ. ಎನ್ನ ಮೂಲೊಂಜಿ ಇರೆ ಗೆಲ್ಲು ಇರೆ ಕಟ್ಟಾತುಂಡು, ಈತ್ ಮಲ್ಲ ಇರೆ ಕಟ್ಟಾತುಂಡು. ಐಕ್ ನೀರು ಬೂರ್ದು ಬೂರ್ದು ಇಡೀಗೆ ಒಂಜಿ ಬೇರ್ ಕೊರ್ತುಂಡು ಲಾಯ್ಕ್. ಉಂದೆನಿತ್ತೆ ನಡ್ನ ಬೇಗನೆ ಜೀವ ಪತ್ತುಂಡು. ಉಂದೆನೊಂಜಿ ಬೇತೆ ಗೋಣಿಡ್ ನಡೊಡು. ಉಂದೆ ನೆಟ್ಟೊಂಜಿ ಬ್ರಹ್ಮಕಮಲದ ಮುಗ್ಗೆ ಉಂಡು ಎಲ್ಯ. ಉಂದುಲ ಇತ್ತೆ ತೂಯಿನಿ ಯಾನ್. ನಮ್ಮ ರಾಕಿ ತುಲೆ, ರಾಕಿಲ್ನಂತೆ ಪಿದಯಿ ಕಟ್ಟಿನಿ. ಬರ್ಸಗ್ ಪಾಪ ಆಯಗ್ಲ ಪಿದಯಿ ಕಟ್ಟಿ ಕಟ್ಟದಿಜ್ಜಾಂಡ್, ಅಲ್ಪನೆ ಉಲ ಇತ್ತೆ ಮೂಲಿಪ್ಪೆ ಜಿನ್ನ. ಅವು ಬೆಂಚಿದ ಮಿತ್ತ್ ಜೆಪ್ಪುನಾಯ್, ಬರ್ಸದಾಲ ಬೂರುಜಿ. ರಾಕಿ ರಾಕಿ, ಬರ್ಸ ಇಜ್ಜೆ ಇನಿ? ಬರ್ಸ ಇಜ್ಜೆ ರಾಕಿ? ರಾಕಿ ದಾದಿ ದಾದಿ. ಎನ್ನ ಮಗಲಾಯಗ್ ನಾಲಿಗ್ ಸರಮಂತ್ ಪಾಡ್ದಾಲ್, ತೂಪಾವೆ ನಿಕ್ಲೆಗ್. ಆಯೆ ತುಲ್ಲರ್ ನೆಡ್ ತೂಯೆರೆ ಬುಡ್ಪುಜಿ.
ಅಲ್ಲ ನಾಲಿಡುಂಡು ನೆಕ್ಲೆಸ್. ಅಲ್ಲೆಡೆತ್ತಿನ ಬೀಡ್ಸ್ದ ಮಾತ ಮಲ್ತ್ ಪಾಡ್ದಿನಾಲ್. ಇತ್ತೆ ಯಾನ್ ಬುಡೊಡುಗೆ ಇಕ್ಕೈ ದಾದ ನೆಕ್ಲೆಸ್ ತುಪ್ಪಲೆ ನೆಕ್ಲೆಸ್ ನೆಕ್ಲೆಸ್ ಅಲ್ಲೇ ತೋಜಿನ್ ತೋಜಿನ್ ಬೊಕ್ಕ ಬೊಕ್ಕ ಇತ್ತೆ ಬೊಕ್ಕ. ಒಂದು ಪಾಟ್ ತುಲೆ ಮುರಣಿ ಯಾನ್ ಕಲರ್ ಮಂತಿತ್ತೈತೆ ಅವು ಯಾನ್ ಮಂದಿನ ಒಂದು ಉಲಾಯಿಡುಂಡು. ಒಂದು ವರ್ಷ ಮಂತದೀನಿ ವರ್ಷ ಕಲರ್ ಮಂತದ ಪೂರ ದೀದಿತ್ತೆ. ಯಾನ್ ಪಂಡ ಯಾನ್ ಕ್ಲೀನ್ ಮನ್ಪು ವರ್ಷ ಒಂದು ಕ್ಲೀನ್ ಮನ್ಪು ಬನ್ನೆಕ್ ಪೂರ ದೆತ್ತೈತೆ. ದೆತ್ತದ ಒಂದೇನು ಇಂಚ ಮಂತದಿ ಒಂಜೆ ತುಲೆ ಒಂಜಿ ಪಾಡ್ದು ಇಂಚ ದೀದ್ ಬುಡಿ. ಇತ್ತೆ ಉಲಾಯ್ದ ಪೈಂಟ್ ಆತ್ ಗಟ್ಟಿ ಆದಿಜ್ಜಂತೆ ಅವು ನೆಕ್ ಚುಚ್ಚಿ ಪತ್ತದನು ಆತ್ ಬಂಗಡ ಆತ್ ಶೋಕ ಆದಿತ್ತನೊಂದು ಶ ನನ್ನವು ಹಾಳಾಪುಂಡು ಏತ್ ಇಂಚ ದೆತ್ತುಂಡಲ ಬರ್ಪುಜಿ ದೆಪ್ಪರ್ನೆ ಬರ್ಪುಜಿ. ಆಯೆ ಒತ್ತುಲೆ ಒಟಾರೆ ಮಂತ್ ಪಾಡ್ದೆ. ಎಂಚಿನ ಮನ್ಪರೆ ಪೋತೆ ಅವಾಯಗ ಆಯ್ಜಿ ಸೀನರಿ ಲಕ್ಕ ಎಂಚಿನ ಮನ್ಪರೆ ಪೋತೆ ಐಕ ಬೊಕ ಒಟಾರೆ ಮಂತದಿಯೇ. ಇತ್ತೆ ಉಂದೇನು ಉಲಾಯಿ ಪಾಡ್ದು ಉಂದೇನು ಪಿದಾಯಿ ಪಾಡ್ದುಂಡಲ ಮಲ್ಲೆಜ್ಜಂಡ್. ಇತ್ತೆ ಉಂದು ಉಲ್ಟಾದ್ ನಮ್ಮ ಶೋಕಾತಿನ ಪೇಂಟಿಂಗ್ ದ ಡಬ್ಬಲ ಉಲಾಯಿ ತಿಕ್ಕೊಂದುಂಡು. ಇತ್ತೆ ಬಯ್ಯದ ಚಾ ಪರೊಡು. ಇತ್ತೆ 4 ಗಂಟೆ ನಂಗ ಟ್ಯೂಷನ್ಗೆ ಜೋಕುಲು ಬರ್ಪೆರು. ಅದಕ್ಕೆ ಟ್ಯೂಷನ್ ಆಯ್ ಬೊಕ್ಕ ಎಂಕ್ಲೆ ಬಯ್ಯಡ್ ಮುರಣಿ ಇಲ್ಲೊಕ್ಕೆಲ ಎನ್ನ ಫ್ರೆಂಡನ ಸೌಮ್ಯನ ಬೆಂಜನ್ ಪದವುಲು ಅಜ್ಜನ ಕಟ್ಟೆ ಉಂಡು ಬೆಂಜನ್ ಪದವುಡು. ಅಂಚ ಅವ್ಲು ಅಗೆಲುಂಡು. ಅಂಚ ಅಗೆಲುಗು ಲೆಯ್ದಲ್ಲ ಅಂಚ ಪೋರೆಂಡು. ಯಾನ್ ಯಕ್ಷಿತ ಪೋಪಿನಿ ರಿಕ್ಷಾಡ್ ಪೋಪಿನಿ. ಎನ್ನ ಮಗೆ ಬರ್ಪೆ ಪಂತೆ ಮಗಲ್ ಬರ್ಪುಜಿ ಪನೊಂದುಲ್ಲ ತೂವೊಡು. ಬೊಕ್ಕ ಮನಸ್ಸಾಂಡ ಬತ್ತುಂಡಲ್ಲ ಅಂಡಾಲ್ ಬೊಕ್ಕ ನೆಟ್ಟದಾರ್ ಮಿತ್ತದ ನೇಬರ್ಲ ಬರ್ಪೆ ಪಂತೆರ್ ಒಟ್ಟಿಗೆ ಪೋಯಿಂದು. ಅಂಚ ಒಟ್ಟಿಗೆ ಪೋಂದುಲ್ಲ. ಬೊಕ್ಕ ತುಕ ಆಂಡ ವ್ಲಾಗ್ ಮನ್ಪೆ ಅಲ್ಪ ಅಗೆಲ್ದ. ಚಾ ಕೊದ್ಯೊಂದುಂಡು. ಯಾನ್ ಚಾಕ್ ಒಂಜಿ ರಡ್ಡ್ ಲವಂಗ ಪಾಡ್ದೆ, ಒಂಜಿ ಅರ್ಧ ಏಲಕ್ಕಿ, ಅಂಚನೆ ಒಂಜಿ ತುಂಡು ಶುಂಠಿ. ಕಾಂಡೆದ ಪುಂಡಿ ಉಂಡು, ತಾರಾಯಿ ಪಾಡ್ದಿನ ಪುಂಡಿ. ಚಾತೊಟ್ಟಿಗೆ ಪುಂಡಿ ತಿನ್ನರೆ ಲಾಯ್ಕ್ ಆಪುಂಡು. ಅಂಚನೆ ಎನ್ನ ಮಗಲೆಗ್ ತಾರಾಯಿ ಪಾಡ್ದಿನ ಪುಂಡಿ ಆಪುಜಿ, ತಿನ್ಪುಜಲ್ಲ ಅಲೆಗ್ ಒಂಥರ ಒಂಥರ ಆಪುಂಡುಗೆ. ಐಕೋಸ್ಕರ ಅಲೆಗ್ ಚಪ್ಪೆ ಪುಂಡಿ ಅಲ್ಲ ಒಂಜಿ 4 ಪುಂಡಿ ಒರಿದುಂಡು. ಅಂಚ ಅವೆನ್ ಇತ್ತೆ ಬಯ್ಯಡ್ ಬತ್ತ್ ತಿನ್ವಲ್ ಐಕ್ ದೀತೆ. ಎಂಕ್ ಚಾತೊಟ್ಟಿಗೆ ಇಂಚ ಪುಂಡಿ ಅತ್ತನ ದೋಸೆ ಅತ್ತನ ಗಟ್ಟಿ ಇತ್ತನ ಒಂಜಿ ರಡ್ಡ್ ಚಪ್ಪೆ ಇಂಚ ತಿನಿಯರೆ ಇಷ್ಟ ಚಾಟ್ ಮುರ್ಕಾತ್. ಬೊಕ್ಕ ಕಜಿಪುಡ್ಲ ತಿನ್ಪೆ, ತಿನ್ಪುಜಿಂದಿಜ್ಜಿ. ಆಂಡ ಎಂಕ್ ಅವು ಚಾಟ್ ಮುರ್ಕ ತಿನ್ಪುನ ಅಭ್ಯಾಸ ಎಲ್ಯರ್ದಿಂಚಲ ಒಂಜಿ ಅಭ್ಯಾಸ. ಒಂಜಿ ರಡ್ಡ್ ಪುಂಡಿನ ಯಾನ್ ಚಪ್ಪೆ ಪುಂಡಿನ ಅಂಚ ತಿನ್ಪೆ, ಕಾಂಡೆಲ ತಿನ್ಪೆ. ಬಯ್ಯಡ್ ಮನಸಾಂಡ ಇನಿ ತಿನ್ಕಂದ್ ಮನಸಾಂಡ ಅಂಚ ತಿನೊಂದುಲ್ಲೆ. ಏತೇ ಬರ್ಸ ಬರಡ್ ನಮಕ್ ಒಂಜಿ ಅರ್ಧ ಗಂಟೆದ ದೊಂಬು ಕಾಯಿಂಡ ಯಾವು ಎಂಕ್ಲೆ ಕುಡ್ಲದಕ್ಲೆಗ್ ಶೆಕೆ ಸುರು ಆಪುಂಡು. ತುಲೆ ಎಂಕ್ ಬೆಗರೊಂದುಂಡು, ಬೆಚ್ಚ ಬೆಚ್ಚ ಚಾಲ ಪರೊಂದುಲ್ಲತೆ ಬೆಗರೊಂದುಂಡು.
ಇತ್ತೆ ಎಂಕುಲು ಪಿದಾಡಿಯ ಬೆಂಜನಪದಗ್ ಪೋರೆ. ಯಕ್ಷಿತ, ಲಿಶು, ಯಾನ್, ಎನ್ನ ಮಗಲ್ ಮಗೆ. ಮಗಲ್ ಬರ್ಪುಜಿ ಪಂಡಲ್, ಬೊಕ ದಾದನ ಮನಸ್ಸನ್ ಪಂದ್ ಕುಡ ಪಿದಾಡಿಯಲ್. ಯಕ್ಷಿತಲ ರಂದ್ಯಲ್, ಐಕ್ ಬೊಕ ಪಿದಾಡಿಯಲ್. ಎಂಕುಲು ರಿಕ್ಷಾಡ್ ಬತ್ತಿನಿ. ಎಂಕ್ಲ ಬರಿತಿಲ್ಲದ ನೇಬರ್ಸ್ಲ ಬತ್ತಿತ್ತೆರ್ ಎಂಕ್ಲ ಒಟ್ಟಿಗೆ. ಅಂಚ ಒಟ್ಟಿಗೆ ಬತ್ತ. ನೆಟೆ ಲಿಶು ತೂಲೆ, ಅಲ್ಪ ಗುವೆಲ್ ಉಂಡತೆ, ಉಂದು ಅಜ್ಜನ ಬುಟ್ಟಿದ ಶೇಪುದ ಗುವೆಲ್. ಲಿಶುಗುಂದು ದಾದಂದ ಆಪುಜಿ, ಕೈ ಮುಗ್ಗಿವೆ ಮುಟ್ಟುವೆ ಕೈ ಮುಗ್ಗಿವೆ. ಆಯೆಗೊಂಜಿ ಮಲ್ಲ ಗೊಬ್ಬುನ ದೀತಿಲಕ ಆತನ ದಾದನ ಐನ್ ಮುಟ್ಟುವೆ ಕೈ ಮುಗ್ಗಿವೆ. ಐತುಲೆ ನೀರುಂಡು ಪಂದ್ ಆಯೆಗ್ ಗೊತ್ತುಜ್ಜಿ. ತೂಲೆ ನೆಟೆನೆ ಅಜ್ಜನ ಕಟ್ಟೆ ಈ ಮೆಟ್ ಇಲ್ಲ್ ಈ ಸೈಡ್ ದ ಇಲ್ಲ್, ಆ ಸೈಡ್ ದ ಅಜ್ಜನ ಕಟ್ಟೆ. ನನ ಅಗೆಲ್ ಬಲಸೊಡು. ಇತ್ತೆ ಅಗೆಲ್ ಉಲಾಯಿರ್ದ್ ಪಿದಾಯಿ ಕಂತೆರ್. ಅಟ್ಟಿಲ್ಡ್ ಅಜ್ಜಗ್ ಅಗೆಲ್ ಬಲಸುನು, ಐರ್ದ್ ಬೊಕ್ಕ ಇಡೆ ಕನಪುನು, ಕಟ್ಟೆದಡೆಗ್ ಕನಪುನು. ಅಲ್ಪ ಬಲಸುದಾದ್ ಪತೊಂಬರೊಂದುಲ್ಲೆರ್ ಇತ್ತೆ ಅಗೆಲ್. ಅಗೆಲ್ ಕಟ್ಟೆದಡೆ ಕನ್ನಗ ಮಾತ ಲೈಟ್ ಆಫ್ ಮನ್ಪೆರ್ ಒಂಜಿ 5 ನಿಮಿಷ. ಅಗೆಲ್ ಬಲಸುದಾದ್ ವನಸ್ ಎಂಕಲ್ನ ವನಸ್ ಕುಲ್ದ ಕೋರಿ ಸುಕ್ಕ ಮೀನ್ದ ಕಜಿಪು ಲತ್ತನೆ ಉಪ್ಪಡ್ ಇತ್ತುಂಡು, ಬಾರಿ ಶೋಕಿತ್ತುಂಡು ವನಸ್ ಮಾತ್ರ.